ಈ ಒಂದು ಅವಕಾಶ ಸಲ್ಲಿಸ್ತಾ.
ಸಂವಿಧಾನವನ್ನು ಬದಲಿಸಬೇಕು ಅನ್ನುವಂತಹ ಮಾತನ್ನು ನಾವು ಆಡೇ ಇಲ್ಲ. ವಸ್ತುತಸ್ತು
Thank you, sir. I now request from Principal M G M College to address the gathering.
ನಾವು ನಮ್ಮ ನಿರ್ಣಯಗಳು ಏನಿದ್ದಾವೆ, ಇದು ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ಸಂತ ಸಮಾವೇಶ ನಡೆದು ಯಾವುದೋ ಒಬ್ಬ ಸಂತರಲ್ಲ, ಸಮಸ್ತ ವರ್ಗದ
Good afternoon, all of you. Respected dignitaries on the dais, all the delegates, invitees, and not all the college dear students.
ಸಂತರು ಕೂಡ ನೆರೆದು ಮಾಡಿರತಕ್ಕಂಥ ತೀರ್ಮಾನವನ್ನು ನಾವು ಲಿಖಿತ ರೂಪದಲ್ಲಿ ರಾಜ್ಯಪಾಲರಿಗೆ ನೀಡಿದ್ದೇವೆ. ಅದರಲ್ಲಿ ಈ ಮಾತು ಯಾವುದೂ ಇಲ್ಲೇ ಇಲ್ಲ.
M G M College Amrit Mahotsav celebrations had started one year, one year ago.
ಹಾಗಿರುವಾಗ ಆಡದಿರುವ ಮಾತನ್ನು ಆರೋಪವನ್ನು ಹೊರಿಸಿ ಸಮಾಜದಲ್ಲಿ
During one year, many beautiful and useful seminar and program was conducted.
ಇವತ್ತು ಅನೇಕ ವರ್ಗದ ಜನ
And the final function of Amrita Mahotsav began on twenty-ninth with the inauguration of T.
ದಂಗೆ ಎದ್ದ ರೀತಿಯಲ್ಲಿ ನಮ್ಮನ್ನು ಪ್ರತಿಭಟಿಸುವ, ಖಂಡಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
Mohandas Pai Memorial Amrita Soudha, Platinum Jubilee Plaque by M G M College Trust President Sri Satish Pai.
ಇದು ಒಬ್ಬ ಜವಾಬ್ದಾರಿಯುತವಾಗಿರತಕ್ಕಂಥ ಸ್ಥಾನದಲ್ಲಿ ಇರತಕ್ಕಂತಹ
The function was blessed by Pujya Swamiji of uh, Krishnapura Matha Udupi.
ಮುಖ್ಯಮಂತ್ರಿಗಳ ಹೇಳಿಕೆಯಿಂದಾಗಿ ಹೀಗಾಗಿದೆ.
Inaugural event itself a good three days, day one onward, for all the three days, super exhibition is organized by the department and the students.
ನಿರಾಧಾರವಾಗಿರತಕ್ಕಂತಹ ಆರೋಪವನ್ನು ಮಾಡುವುದು ಯುಕ್ತ ಅಲ್ಲ. video clipping ಇದೆ, ಅದನ್ನು ಗಮನಿಸಿ. ಲಿಖಿತ ರೂಪದಲ್ಲಿ ನೀಡಿರತಕ್ಕಂತಹ ಪತ್ರವೂ ಇಲ್ಲಿದೆ. ಹಾಗಿರುವಾಗ ಅಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡುವ ಮೊದಲು ಪರಿಶೀಲನೆ ಮಾಡಬೇಕಾಗಿತ್ತು.
Science exhibition is inaugurated by our visiting P C, Doctor The visitors have greatly appreciated the efforts of the students and teachers.
ವರದಿಗಾರರೂ ಹಾಗೆ ಆಡದೇ ಇರುವ ಮಾತು ಅವ್ರಿಗೆ ಎಲ್ಲಿ ಸಿಕ್ಕಿದೋ ಗೊತ್ತಿಲ್ಲ.
Every day around thousand five hundred to two thousand people the, the Amrita Shobha Yatra inaugurated by Paryaya Puttige Mathada Shri Shri.
ಇಂತಹ ಕಾರ್ಯವನ್ನು ಸಮಾಜವನ್ನು ಒಡೆಯುವ, ಸಮಾಜದೊಳಗೆ ಪರಸ್ಪರರೊಳಗೆ ಕಲಹವನ್ನು ಹುಟ್ಟಿಸುವ ಕಾರ್ಯವನ್ನು ಯಾರೂ ಮಾಡಬಾರದು.
ಮತ್ತು ಇವತ್ತು ಸಮಾರೋಪ ಸಮಾರಂಭವನ್ನು ಮಾಡಿದ್ದೇವೆ.
ಜನಗಣತಿಯೇ ಹೇಳುವ ರೀತಿಯಲ್ಲಿ ಇದು ಹಿಂದೂಸ್ಥಾನ, ಭಾರತ ದೇಶ ಅಂತ ಹೇಳಿ, ಇಂಡಿಯಾ ಅಂತ ಹೇಳಿ ಏನು ಹೇಳಿ, ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ರಾಷ್ಟ್ರ.
ಮತ್ತು ನಿಮ್ಮ ಎಲ್ಲ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾನು ನಮ್ಮ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೇಳುವುದಾದರೆ ಯಾವ ಬಾಲಿವುಡ್, ಯಾವ ಸ್ಯಾಂಡಲ್ವುಡ್, ಯಾವ ಟೋಲಿವುಡ್, ಯಾವ ಮಾಲಿವುಡ್ಗೂ ಏನು ಕಡಿಮೆ ಇಲ್ಲದಂತೆ ನಿಮ್ಮ ಪ್ರತಿಭೆಯನ್ನು ನೀವು ಪ್ರದರ್ಶಿಸಿದ್ದೀರಿ.
ಇಲ್ಲಿ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡುವ ಸರ್ಕಾರವನ್ನು ನಾವು ತರಬೇಕು ಅನ್ನೋ ಮಾತನ್ನು ಹೇಳಿದ್ದು ಹೌದು, ಹೊರತು ಸಂವಿಧಾನವನ್ನು ಬದಲಿಸಬೇಕು ಅಥವಾ ಸಂವಿಧಾನ ತಿದ್ದುಪಡಿಯನ್ನು ತರಬೇಕು ಅಂತ ನಾವು ಹೇಳಲಿಲ್ಲ.
ಆದ್ದರಿಂದ ನಾನು ಎಂ ಜಿ ಎಂ ಕಾಲೇಜು ಒಂದು ಸಾಂಸ್ಕೃತಿಕ ಕೇಂದ್ರ. ನಿಮಗೆ ಇಲ್ಲಿ ಕೇವಲ ವಿದ್ಯಾರ್ಜನೆ ಮಾತ್ರ ಅಲ್ಲ, ನಿಮಗೆ ಜೀವನವನ್ನು ಹೇಗೆ ನಿರ್ವಹಿಸಬೇಕು ಅಂತ ಹೇಳುವಂಥ ವಿದ್ಯೆಯನ್ನು ನಿಮಗೆ ಕೊಡ್ತಾ ಇದೆ.
ಸಂವಿಧಾನದ ಸುದ್ದಿಯನ್ನು ಎತ್ತಿಲ್ಲ. ಹಾಗಿರುವಾಗ ಅಂತಹ ಮಾತುಗಳನ್ನು ಆರೋಪಿಸುವುದು ಸರಿಯಲ್ಲ.
ಎಲ್ಲ ಕೌಶಲಗಳನ್ನು ನಿಮಗೆ ಕಲಿಸಿಕೊಡಲಾಗುತ್ತಿದೆ.
ಯಾಕೆ ಆ ಮಾತು ಹೇಳಿದ್ ನೀವು ಸರ್ಕಾರ?
ಇಲ್ಲ,
ಮತ್ತೆ ಇಲ್ಲಿನ ಅಧ್ಯಾಪಕ ವೃಂದದ ಅವಿರತ ಶ್ರಮ ನಿಮ್ಮೊಂದಿಗೆ ಇದೆ.
ಯಾವುದೋ
ನಿಮ್ಮ ಉತ್ತರೋತ್ತರ ಅಭಿವೃದ್ಧಿಯೇ ಅವರ ಒಂದು ಗುರಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ.
ಯಾವುದೇ ಚುನಾಯಿತ ಸರ್ಕಾರ ಅದು ಸರ್ವರ ಸರ್ಕಾರ, ಎಲ್ಲ ಪ್ರಜೆಗಳನ್ನು ಕೂಡ ಏಕರೂಪವಾಗಿ ಕಾಣಬೇಕು.
ಮತ್ತು ಇಂದಿನ ಅಮೃತೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನೀವೆಲ್ಲರೂ ಸಾಕ್ಷಿಭೂತರಾಗಿದ್ದೀರಿ.
ಹಾಗಿರುವಾಗ ಸಮಾಜದಲ್ಲಿ ಇವತ್ತು ಏನಾಗಿದೆ, ಏಕಮತೀಯರಿಗೆ, ಒಂದು ಮತೀಯರಿಗೆ ಓಲೈಸಿಕೊಂಡು ಹೋಗುವ ಪ್ರವೃತ್ತಿ ನಾವು ಕಾಣ್ತಾ ಇದ್ದೇವೆ ಅಲ್ಲಲ್ಲಿ ಅಲ್ಲಲ್ಲಿ.
ಆದರೆ ನನ್ನದೊಂದು ಆಸೆ, ಈ ಎಂ ಜಿ ಎಂ ಕಾಲೇಜಿನ ಅಮೃತೋತ್ಸವದಲ್ಲಿ ಯಾರೆಲ್ಲ ಇಲ್ಲಿ ಸಾಕ್ಷಿಭೂತರಾಗಿದ್ದೀರಿ ಅವರು ಕೂಡ ಈ ಎಂ ಜಿ ಎಂ ಕಾಲೇಜು ಶತಮಾನೋತ್ಸವವನ್ನು ಆಚರಿಸಲಿಕ್ಕೆ ಸನ್ನದ್ಧರಾಗಲಿ, ಪ್ರಯತ್ನವಾಗಲಿ ಮತ್ತು ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಿಮಗೆ ನೀಡಲಿ ಮತ್ತು ಆ ಶತಮಾನೋತ್ಸವ ಸಮಾರಂಭದಲ್ಲಿ ನೀವೆಲ್ಲರೂ ಮತ್ತೊಮ್ಮೆ ಹಳೆ ವಿದ್ಯಾರ್ಥಿಗಳಾಗಿ ಅಥವಾ ಹಳೆ ವಿದ್ಯಾರ್ಥಿ ನಮ್ಮ ವಿದ್ಯಾರ್ಥಿಗಳ ಪೋಷಕರಾಗಿ ಸಾಕ್ಷಿಭೂತರಾಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು
ಅದು ನಿಲ್ಲಬೇಕು. ದೇವಾಲಯಗಳಿದ್ದಾವೆ, ದೇವಾಲಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದಾರೆ. ಮೊನ್ನೆ ರಾಜ್ಯಪಾಲರೇ ನಾವು ಈ ವಿಚಾರ ಮುಂದಿಟ್ಟಾಗ ಅವರೊಂದು ವಿಚಾರವನ್ನು ನಮಗೆ ತಿಳಿಸಿದರು. ಯಾವ ದೇವಾಲಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು. ಒಂದು ಕೋಟಿಗಿಂತ ಹೆಚ್ಚು ಆದಾಯ ಎಲ್ಲಿದೆ ಅಲ್ಲಿ ಆ ದೇವಾಲಯಗಳಿಗೆ ಹತ್ತು Percent tax ಹಾಕಬೇಕು ಒಂದು ಸರ್ಕಾರ ಯೋಜನೆಯನ್ನು ಮುಂದಿಟ್ಟು ನಮ್ಮ ಹತ್ರ ಸಹಿಗೆ ಕಳುಹಿಸದೆ ನಾವು ಅದನ್ನು
Thank you, sir. We will now have the prize distribution ceremony which was held in connection with Amrita Mahotsava for the A G College staffs, which was cricket match for men and throw ball for women.
ಆ ಕಡೆ ಕಳಿಸಿದ್ದೇವೆ ಅಂತ ಹೇಳಿದರು.
May I request Doctor S S Ballal sir, Pro-Chancellor Mami Manipal, to do the honors for the winners of cricket match.
ಇದು ನೋಡಿ, ಇತರ ಮತೀಯರ ಶ್ರದ್ಧಾ ಕೇಂದ್ರಗಳನ್ನು ಸ್ವತಂತ್ರವಾಗಿ ಬಿಟ್ಟಿರೋದು, ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಟುಕೊಂಡಿರೋದು.
Winners of cricket match is Sharan and a team from Bhandarkars College, Kundapur.
ಎಷ್ಟೋ ದೇವಾಲಯಗಳು ಜೀರ್ಣವಾದ ಸ್ಥಿತಿಯಲ್ಲಿದ್ದಾವೆ.
I request Mister Sandeep from Bhandarkars College to receive the honor on behalf of their team.
ಜೀರ್ಣೋದ್ಧಾರಕ್ಕೆ ಬೇಕಾಗಿರತಕ್ಕಂತಹ ಆ ಧನ ಹುಂಡಿಯಲ್ಲಿದ್ದರೂ ಕೂಡ ಬಳಸಲಿಕ್ಕೆ ಬಳಸಲಿಕ್ಕೆ ನೀಡ್ತಾ ಇಲ್ಲ.
Each participant will be having a medal and a winning trophy.
ಅಲ್ಲಿರತಕ್ಕಂತಹ ಅರ್ಚಕರನ್ನು ಮೊದಲುಗೊಂಡಂತೆ ಅನೇಕರಿಗೆ ಯೋಗ್ಯವಾಗಿರತಕ್ಕಂತಹ ವೇತನ ಇಲ್ಲ. ಆ ದೇವಾಲಯಗಳ ರಾಜಾದಿರಾಜರೆಲ್ಲ ನೀಡಿರತಕ್ಕಂತಹ ಭೂಮಿ ಅದನ್ನು ದೇವರ ಹೆಸರಿಗೆ ಖಾತಾ ಇನ್ನೂ ಮಾಡಿಕೊಟ್ಟಿಲ್ಲ. ಇದರಿಂದಾಗಿ ಅದು ಸರ್ಕಾರದ ಭೂಮಿಯಿಂದ ಪರಿಗಣಿತವಾಗಿ ನಾನಾ ಉದ್ದೇಶಗಳಿಗೆ ಅದು ವಿನಿಯೋಗವಾಗ್ತಾ ಇದೆ.
Next is the winners of throw ball for the lady staff, and the winners for throw ball match is M G M College, Udupi.
ಇಂತಹ ದ್ವಿಮುಖ ನೀತಿ ನೀತಿ ಅದು ಯಾಕೆ ಅದು ಮಾಡಬಾರದು?
Rekha ma'am, Ramya ma'am, Lata madam, Sandhya madam, Smita madam, Akshata Shettigar, Rashmi ma'am, Shilpa ma'am, Sushma ma'am, Reshma ma'am, Ratnashri ma'am, and Vanashri madam.
ಇತರರನ್ನು ಗೌರವಿಸುವ ಹಾಗೇನೆ ಹಿಂದೂಗಳನ್ನು ಗೌರವಿಸಿ. ಅಂತಹ ಸರ್ಕಾರವನ್ನು ಯಾರು, ನಮಗೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಹಿಂದೂಗಳ ಬಹುಸಂಖ್ಯಾತರಾಗಿರತಕ್ಕ ಹಿಂದೂಗಳ ಭಾವನೆಗಳಿಗೆ ಗೌರವವನ್ನು ಕೊಡೋದು ಮುಖ್ಯ.
Winners of throw ball match.
ಯಾವುದೇ ಪ್ರಜೆಗಳು ಸರ್ಕಾರ ಯಾವುದನ್ನು ಆಯ್ಕೆ ಮಾಡಬೇಕು, ತಮಗೆ ಬೇಕಾದ ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಅವಕಾಶವನ್ನು ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ. ಅದನ್ನು ಮಾಡಬೇಕು ಅಂತ ನಾವು ಹೇಳಿದ್ದೆ. ಸಂವಿಧಾನ ಬದಲಿಸಬೇಕು ಅಂತ ನಾವು ಹೇಳಿಲ್ಲ. ಮಾಡುವವರನ್ನು ಕೇಳಬೇಕು.
ನಾವು ಪ್ಲಾನ್ಗಳನ್ನು ಮಾಡ್ತಾ ಬಂದಿದ್ದೇವೆ.
ಪ್ರಾಯ ಹೀಗೇನೋ ಅವ್ರನ್ನ ಒಬ್ಬರನ್ನು ಹಣಿದರೆ
ಆ ಸಂದರ್ಭದಲ್ಲಿ ಕಟ್ಟಡವನ್ನು ಕಟ್ಟಿ ಈ ಅಮೃತ ಮಹೋತ್ಸವದಲ್ಲಿ
ಪ್ರಾಯ ಮುಖವಾಣಿ ಇಲ್ಲ ಅಂತ ಅಂದುಕೊಂಡಿದ್ದಾರೋ ಏನೋ.
ಮಾಡುವುದಕ್ಕಾಗಿ ಸಾಧಾರಣ ಒಂದು ವರ್ಷದಿಂದ ಕಟ್ಟಡದ ಕಾರ್ಯ
ಆದರೆ ಹಿಂದೂ ಸಮಾಜ ಅದಕ್ಕೆ ಒಂದು ಒಬ್ಬ ಮುಖ ಅಲ್ಲ, ಹಲವು ಮಂದಿ ಇದ್ದಾರೆ.
ಸುಮಾರು ಅಡೆತಡೆಗಳು ಬಂದಿದ್ದೇವೆ, ಸುಮಾರು ಎಲ್ಲ ಅಡೆತಡೆಗಳನ್ನು ನಾವು ಸಮರ್ಥವಾಗಿ ಎದುರಿಸಿ ಅದನ್ನು ಸಕ್ಸಸ್ಫುಲ್ ಮೊನ್ನೆಯ ದಿನ ನಾವು ಈ ಮೋಹನ್ ದಾಸ್ ಪೈ ಅಮೃತ ಕಾಲೇಜಿಗೆ ಅರ್ಪಿಸಿದ್ದೇವೆ.
ಹಾಗಾಗಿ ಒಬ್ಬರನ್ನು ಹಣಿಯುವ ಮೂಲಕ ಹಿಂದೂ ಸಮಾಜದ ಒಂದು ಕಟ್ಟಿ ಹಾಕ್ತೇನೆ ಸಾಧ್ಯ ಇಲ್ಲ. ಇಂಥ ಕೆಲಸವನ್ನು ಯಾರು ಮಾಡಬೇಡಿ. ಆಡಿದ ಮಾತಿಗೆ ಬೇಕಾದರೆ ವಿರೋಧ ವ್ಯಕ್ತಪಡಿಸಿ, ಆದರೆ ಆಡೇ ಇಲ್ಲದ ಮಾತನ್ನು ಉಲ್ಲೇಖಿಸಿ ಸಮಾಜವನ್ನು ಸಮಾಜವನ್ನು ದಂಗೆಗೆ ಎಬ್ಬಿಸುವ ರೀತಿಯಲ್ಲಿ ನಡ್ಕೊಳ್ಳೋದು ಸರ್ವಥಾ ಉಚಿತವಾದ ಕಾರ್ಯ ಅಲ್ಲ.
ಮತ್ತೆ ಮೊನ್ನೆ ಪ್ರಥಮ ದಿನ ಹೊಸ ಕಟ್ಟಡದ ಉದ್ಘಾಟನೆಯನ್ನು ಮಾಡಿ ಮತ್ತು ಒಂದು ಸಮಾರಂಭವನ್ನು ನಡೆಸಿದ್ದೆವು. ಮತ್ತು ನಿಮ್ಮೆಲ್ಲರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಮಾಡಿದ್ದೆವು.
ಕಾನೂನು ಪ್ರಕಾರ ಏನಾದರೂ ಹೋರಾಟ ಮಾಡ್ತೀರಾ ಅಥವಾ ಏನು ಏನು ಈ ತರ ದಾರಿ ತಪ್ಪಿಸಿದವರು ಏನು ಮಾಡಬೇಕು?
ಯಕ್ಷಗಾನ ತಂಡಗಳ ಯಕ್ಷಗಾನವನ್ನು ನಾವು ಆಡಿಸಿದ್ದೆವು.
ನೋಡಿ, ಕಾನೂನು ಇದ್ರ ಮೂಲಕ ಎಲ್ಲ ಹೋಗಬಹುದು.
ಎರಡನೇ ಎಂ ಎ ಪ್ರಥಮ ಅಂದರೆ ಎಂ ಜಿ ಎಂ ಕಾಲೇಜಿನ ಪ್ರಾರಂಭಿಕ ಶಿಕ್ಷಣವನ್ನು ಕೊಟ್ಟ ಹಳೆಯ ಲ್ಯಾಂಡಿ ಸ್ಟ್ರೀಟ್ನ ಮುನ್ಸಿಪಾಲ್ಟಿ ಶಾಲೆಯಿಂದ ಶೋಭಾಯಾತ್ರೆ
ಆದರೆ ನಮಗೆ ಸಾಕಷ್ಟು ಕೆಲಸಗಳಿದ್ದಾಗ ಅದರ ಹಿಂದೆ ನಾವು ಬಿದ್ದೆವು ಅಂತಂದರೆ ಮುಗಿಯುವ ಕೆಲಸ ಅಲ್ಲ ಅದು, ಅದು ನಿಲ್ಲದ ಕೆಲಸ. ಹಾಗೆ ನಾವು ಸದ್ಯಕ್ಕಂತೂ ಕಾನೂನು ಮೊರೆ ಹೋಗುವಂತಹದ್ದು ಪ್ರಮೇಯ ಇಲ್ಲ.
ಮಾರ್ಗವಾಗಿ ಕಾಲೇಜಿಗೆ ಬಂದಿದೆ.
ನಾವೇನು ಆ ರೀತಿಯಾಗಿ ಹೋಗ್ತಾ ಇಲ್ಲ. ದೇವರೇ ಎಲ್ಲರಿಗೂ ಒಳ್ಳೆ ಬುದ್ಧಿ ಕರುಣಿಸು, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಧಿಯೋ ಯೋನ ಪ್ರಚೋದಯಾದಂತ ನಾವು ದೇವರೇ ಪ್ರಾರ್ಥನೆ ಮಾಡ್ತೇವೆ ಅಷ್ಟೇ.
ಹಸ್ತಾಂತರಿಸಿದರು.